ಮಂಡ್ಯದ ಗಾಂಧಿನಗರದ ಡಾ ಬಿ. ಆರ್. ಅಂಬೇಡ್ಕರ್ ಆಟೋ ನಿಲ್ದಾಣದ ಬಳಿ ಧಮ್ಮವಿಜಯ ಬುದ್ಧವಿಹಾರ ಟ್ರಸ್ಟ್ ಮಂಡ್ಯ, ಜೈ ಭೀಮ್ ಗೆಳೆಯರ ಬಳಗ ಗಾಂಧಿನಗರ, ದಲಿತ ಸಂಘರ್ಷ ಸಮಿತಿ, ಭೀಮಸೇನೆ ಕರ್ನಾಟಕ ಇವರ ವತಿಯಿಂದ ಬಾಬಾ ಸಾಹೇಬ್ ಡಾ ಬಿ. ಆರ್. ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನದ ಪ್ರಯುಕ್ತ ರಕ್ತದಾನ ಶಿಬಿರ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಸದಸ್ಯರಾದ ವಿಜಯಲಕ್ಷ್ಮಿ ರಘುನಂದನ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಪೊಲೀಸ್ ಅಧೀಕ್ಷಕರಾದ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿಪಿ ಪ್ರಕಾಶ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸಿದ್ದಲಿಂಗೇಶ್, ಸಹಾಯಕ ನಿರ್ದೇಶಕರಾದ ಕಾವ್ಯಶ್ರೀ ಸೇರಿದಂತೆ ಇತರರು ಹಾಜರಿದ್ದರು.
ಏನು ಈ ಒಂದು ದಿನ ಇದೆ, ಈ ಒಂದು ದಿನದ ಪ್ರಯುಕ್ತ ತಾವೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ರಕ್ತದಾನ ಅನ್ನೋದು ಭಾಳ ಒಂದು ಶ್ರೇಷ್ಠವಾದ ದಾನ. ಇದೊಂದು ನಿಸ್ವಾರ್ಥ ಸೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು, ಇದೊಂದು ನಿಸ್ವಾರ್ಥ ಸೇವೆ. ನಮ್ಮ ರಕ್ತವನ್ನು ಇನ್ನೊಂದು ಜೀವ ಉಳಿಸಲಿಕ್ಕೆ, ಇನ್ನೊಬ್ಬರ ಒಂದು ಪ್ರಾಣ ಹೋಗುವ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಸಹಾಯವಾಗುವ ನಿಟ್ಟಿನಲ್ಲಿ ನಾವೇನು ಈ ಒಂದು ದಾನ ಮಾಡ್ತಾ ಇದ್ವಿ, ಇದು ಬಹಳ ಒಂದು ಶ್ರೇಷ್ಠವಾದ ದಾನ ಅಂತ ಹೇಳ್ತಾ, ಮುಖ್ಯವಾಗಿ ಭಾಳಷ್ಟು ಜನರಲ್ಲಿ ರಕ್ತದಾನ ಮಾಡೋ ಬಗ್ಗೆ ಸಾಕಷ್ಟು ತಪ್ಪು ಕಲ್ಪನೆ ಇದೆ. ನಾವು ರಕ್ತ ಕೊಟ್ಟರೆ ನಮ್ಮ ರಕ್ತ ಖಾಲಿ ಆಗ್ತದೆ, ನಾವು ವೀಕ್ ಆಗ್ತೀವಿ, ನಮ್ಮದು ಮುಂದೆ ನಮ್ಮದು ಬದುಕು ಕಡಿಮೆ ಆಗ್ತದೆ, ಅಂದರೆ ಆಯುಷ್ಯ ಕಡಿಮೆ ಆಗ್ತದೆ ಅಂತೇಳಿ ಕೆಲವೊಬ್ಬರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ. ಆದರೆ ಆ ರೀತಿ ಯಾವುದೇ ರೀತಿ ಇಲ್ಲ. ಸಾಕಷ್ಟು ಬಾರಿ ರಕ್ತದಾನ ಮಾಡಿದವರು ನಮ್ಮ ಮುಂದೆ ಇದ್ದಾರೆ. ನೂರಾರು ಸಲ ರಕ್ತದಾನ ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಪ್ರತಿಯೊಂದು ಸಲ ರಕ್ತ ನೀಡಿದಾಗ ಆ ಒಂದು ರಕ್ತ ಶುದ್ಧೀಕರಣ ಆಗ್ತದೆ ಅಂತೇಳಿ ಸಾಕಷ್ಟು ವೈಜ್ಞಾನಿಕ ಮಾಹಿತಿಗಳಿಂದ ತಿಳಿದು ಬಂದಿದೆ. ಹೀಗಾಗಿ ಯಾರು ಹಿಂದೆ ಮುಂದೆ ನೋಡಬಾರ್ದು. ತಮ್ಮ ರಕ್ತದಾನವನ್ನು ಮಾಡೋ ಮೂಲಕ ಸಾಕಷ್ಟು ಜನರಿಗೆ ಒಂದು ಉಪಯೋಗ ಆಗಲಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ.
ಸಚಿನ್.
ಅಲ್ಲಿ ಇವರು ಸೇರ್ಸ್ ತಗೋಬಿಡಮ್ಮ. ಮಲ್ಲಿ ಸರ್, ಸರ್, ಸರ್. ಹಾಂ, thank you sir.
ಮುಂದೆನೂ ಕೂಡ ಅನ್ವಯ ಆಗ್ಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ರಚನೆ ಮಾಡಿದಂತ ಒಂದು ದೊಡ್ಡ ಬೃಹತ್ ಸಂವಿಧಾನ ನಮ್ದು ಭಾರತ ಸಂವಿಧಾನ.
ಅಂತ ಒಂದು ಸಂವಿಧಾನವನ್ನ ಆ ಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ರವರು ನಿಜಕ್ಕೂ ಕೂಡ ಈ ದೇಶಕ್ಕೆ ಮಹಾನ್ ಕೊಡುಗೆನೆ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ನಾವೆಲ್ಲರೂ ಕೂಡ ಈಗಾಗಲೇ ನಾನು ಹೇಳ್ದಂಗೆ ರಾಷ್ಟ್ರಪತಿ ಕೂಡ ಒಬ್ರು ಸಾಮಾನ್ಯ ಒಂದು ಕುಟುಂಬದಿಂದ ಬಂದಂತರು, ಒಂದು ಸಮಾಜದಿಂದ ಬಂದಿರತಕ್ಕಂಥವ್ರು, ಒಂದು ನಿಷ್ಕೃಷ್ಟ ಒಂದು ಹಿಂದುಳಿದ ಜನಾಂಗದಿಂದ ಬಂದಿರತಕ್ಕಂಥವ್ರು ಆಗ್ಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು ಈ ಒಂದು ಸಂವಿಧಾನದಿಂದ. ಅಂದ್ರೆ ರಾಷ್ಟ್ರಪತಿನೇ ದೊಡ್ಡ ಹುದ್ದೆನೇ ಅಲಂಕಾರ ಮಾಡ್ಲಿಕ್ಕೆ ಅವಕಾಶ ಇದೆ ಅಂದ್ರೆ ಇನ್ನ ಬೇರೆ ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಬೇರೆ ಬೇರೆ ಉದ್ಯೋಗಗಳನ್ನು ಕೂಡ ಹೊಂದ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಅಂತ ಬಾಬಾ ರವರ ಈ ಒಂದು ಪುಣ್ಯ ಸ್ಮರಣೆಯ ಸಂದರ್ಭದಲ್ಲಿ, ಪರಿನಿಬ್ಬಾಣದ ಸಂದರ್ಭದಲ್ಲಿ ಈ ರಕ್ತದಾನ ಶಿಬಿರವನ್ನ ನಮ್ಮ ಏನು ಧಮ್ಮವಿಜಯ ಬುದ್ಧವಿಹಾರ ಟ್ರಸ್ಟ್ನವರು ಮತ್ತೆ ಜೈ ಭೀಮ್ ಗೆಳೆಯರ ಬಳಗದವರು, ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಬಣದವರು, ಭೀಮಸೇನೆಯವರು ಎಲ್ಲರೂ ಒಟ್ಟಾಗಿ ಸೇರಿ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ ಅಂತಕ್ಕಂಥದ್ದು. ಯಾಕೆಂದ್ರೆ ರಕ್ತದಾನ ಅಂತಕ್ಕಂಥ ಎಮರ್ಜೆನ್ಸಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.